ಕುಮಟಾದಲ್ಲಿ ಬ್ರೌನ್ಸ್ ವಿಲೇಜ್ ಫ್ಯಾಮಿಲಿ ಗಾರ್ಡನ್ ರೆಸ್ಟೋರೆಂಟ್ ನೂತನವಾಗಿ ಶುಭಾರಂಭಗೊಂಡಿದೆ. ಅತ್ಯಂತ ಸುಸಜ್ಜಿತವಾಗಿ ನವೀಕರಣಗೊಂಡು ಗ್ರಾಹಕರ ಸೇವೆಗೆ ಸಜ್ಜಾಗಿದೆ.
ಕುಮಟಾ ತಾಲೂಕಿನ ಹೃದಯ ಭಾಗದಲ್ಲಿರುವ ಹೋಟೆಲ್ ವರದ ಇಂಟರ್ನ್ಯಾಷನಲ್ ಬ್ರೌನ್ ವಿಲೇಜ್ ಫ್ಯಾಮಿಲಿ ಗಾರ್ಡನ್ ರೆಸ್ಟೋರೆಂಟ್ ನೂತನವಾಗಿ ಶುಭಾರಂಭಗೊಂಡಿತು. ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದೇವಾಲಯದ ಧರ್ಮದರ್ಶಿಗಳಾದ ಡಾಕ್ಟರ್ ರಾಮಪ್ಪನವರು ಬ್ರೌನ್ ವಿಲೇಜ್ ಫ್ಯಾಮಿಲಿ ಗಾರ್ಡನ್ ರೆಸ್ಟೋರೆಂಟ್ ಅನ್ನ ಉದ್ಘಾಟನೆ ಮಾಡಿದರು. ಆಗಮಿಸಿದ ಧರ್ಮದರ್ಶಿಗಳಿಗೆ ಚಂಡೆ ವಾದನದ ಮೂಲಕ ಸ್ವಾಗತಿಸಲಾಯಿತು. ಡಾಕ್ಟರ್ ರಾಮಪ್ಪ ಅವರು ಹೋಟೆಲ್ ವರದ ಇಂಟರ್ನ್ಯಾಷನಲ್ ಲಾಡ್ಜಿಂಗ್ ಮತ್ತು ಬ್ರೌನ್ ವಿಲೇಜ್ ಫ್ಯಾಮಿಲಿ ಗಾರ್ಡನ್ ರೆಸ್ಟೋರೆಂಟ್ ವೀಕ್ಷಣೆ ಮಾಡಿದರು. ನಂತರ ನಡೆದ ಸಭಾ ಕಾರ್ಯಕ್ರಮವನ್ನ ಡಾಕ್ಟರ್ ರಾಮಪ್ಪ ಅವರು ಹಾಗೂ ಇತರ ಗಣ್ಯರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಬ್ರೌನ್ ವುಡ್ ಶೋರೂಮ್ ಕುಮಟಾ ಇದರ ಮುಖ್ಯಸ್ಥರಾದ ರಾಜೇಶ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಹೋಟೆಲ್ ವರದ ಇಂಟರ್ನ್ಯಾಷನಲ್ ಬ್ರೌನ್ ವಿಲೇಜ್ ಫ್ಯಾಮಿಲಿ ಗಾರ್ಡನ್ ರೆಸ್ಟೋರೆಂಟ್ ಅನ್ನ ನಮ್ಮ ಮಂಕಿಯವರೇ ಆದ ಮೋಹನ್ ನಾಯ್ಕ್ ಹಾಗೂ ಬ್ರೌನ್ ವುಡ್ ಮಾಲೀಕರಾದ ಸಂತೋಷ್ ಅವರು ನವೀಕರಣಗೊಳಿಸಿ ಸಾರ್ವಜನಿಕರ ಸೇವೆಗೆ ಇಂದು ಅನಾವರಣಗೊಳಿಸಿದ್ದಾರೆ. ಹೋಟೆಲ್ ಉದ್ಯಮದಲ್ಲಿ ಗುರುತಿಸಿಕೊಂಡಿರುವ ಮೋಹನ್ ನಾಯ್ಕ್ ಅವರ ಈ ಉದ್ಯಮಕ್ಕೆ ಎಲ್ಲರೂ ಪ್ರೋತ್ಸಾಹಿಸುವಂತೆ ಕೇಳಿಕೊಂಡರು.
ಪ್ರಥಮವಾಗಿ ಮೋಹನ್ ನಾಯ್ಕ್ ಮಂಕಿಯವರು ಒಂದು ಮಂಕಿ ಅಂತ ಒಂದು ಗ್ರಾಮದಲ್ಲಿ ಜನಿಸಿ, ಇವತ್ತು ಪೂನಾದಂತಹ ಸಿಟಿಯಲ್ಲಿ ಐದಕ್ಕೂ ಹೆಚ್ಚು ಹೋಟೆಲನ್ನು, ನನಗೆ ಗೊತ್ತಿರೋದು ಐದು, ಐದಕ್ಕೂ ಹೆಚ್ಚು ಹೋಟೆಲನ್ನು ಅವರು ರೂಪ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಹೊನ್ನಾವರದಲ್ಲಿ ದುರ್ಗಾಂಬ ಎನ್ನುವಂತಹ ವೆಜ್ ರೆಸ್ಟೋರೆಂಟನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಒಂದು ಕನಸಿತ್ತು, ಕುಮಟಾದಲ್ಲಿ ಒಂದು ಒಳ್ಳೆಯ ರೆಸ್ಟೋರೆಂಟ್. ಕುಮಟಾದಲ್ಲಿ ಆಲ್ರೆಡಿ ರೆಸ್ಟೋರೆಂಟ್ ಇದ್ರೂ ಕೂಡ ಕುಮಟಾದಲ್ಲಿ ಉಡುಪಿ, ಮಂಗಳೂರು ಹಾಗೂ ಹುಬ್ಬಳ್ಳಿ, ಬೆಂಗಳೂರಿನಂತಹ ಒಂದು ಅಟ್ಮಾಸ್ಫಿಯರ್, ಒಂದು ವಾತಾವರಣದ ಹೋಟೆಲನ್ನು ನಿರ್ಮಿಸಬೇಕಂತ ಒಂದು ಕನಸಿತ್ತು. ಅದಕ್ಕೆ ನಮಗೆ ಸಹಕಾರ ಕೊಟ್ಟವರು ಜಗದೀಶ್ ನಾಯ್ಕ್ ಅವರು. ಅವರು ಈ ಹೋಟೆಲನ್ನು ನಮಗೆ ನಮ್ಮನ್ನು ನಂಬಿ ಈ ಹೋಟೆಲನ್ನು ಕೊಟ್ಟಿದ್ದಾರೆ. ನಾವು ಅದಕ್ಕೆ ನಿಜವಾಗ್ಲೂ ಚಿರಋಣಿಯಾಗಿರ್ತೇವೆ. ಹಾಗೆ ಇನ್ನೊಬ್ಬರಾಗಿ ಸಂತೋಷ್ ಸರ್ ಅವರು. ಅವರು ಆ್ಯಕ್ಚುಲಿ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಫೀಲ್ಡಲ್ಲಿ ಅವರು ಕಂಪ್ಲೀಟ್ ಇದ್ದವರು. ಅದು ಏನು ಗೊತ್ತಿಲ್ಲ ನಮಗೆ, ತಾಯಿ ಸಿಗಂದೂರು ಚೌಡೇಶ್ವರಿ ಅನುಗ್ರಹ. ಅವರು ಮೋಹನ್ ನಾಯ್ಕ್ ಸರಿಗೆ ಅವ್ರ ಮನೆ ಇಂಟೀರಿಯರ್ ಮಾಡುವ ಕಾಂಟ್ಯಾಕ್ಟ್ ಆಗಿ ಈ ಹೋಟೆಲನ್ನು ಮಾಡುವ ಅಂತ ಅವರಿಬ್ಬರು ಒಂದು ಮಾತಾಡಿ, ಅದು ಅನ್ಎಕ್ಸ್ಪೆಕ್ಟೆಡ್, ಏನು ಹೇಳ್ತಾರೆ ಅದಕ್ಕೆ, ಅನಿರೀಕ್ಷಿತವಾಗಿ ಅವರ ಇದಾಗಿ ಒಗ್ಗೂಡಿಕೆಯಾಗಿ ಈ ಹೋಟೆಲನ್ನು ಕೈಗೊಂಡಿದ್ದಾರೆ. ಈ ಹೋಟೆಲಲ್ಲಿ ಕನಿಷ್ಠ 70ಕ್ಕೂ ಹೆಚ್ಚು ಅಧಿಕ, 70ಕ್ಕೂ ಅಧಿಕ ಸಿಬ್ಬಂದಿಗಳಿಗೆ ಉದ್ಯೋಗ ದೊರಕಿಸಿಕೊಟ್ಟಿದ್ದಾರೆ. ಅದು ಕರ್ನಾಟಕದವರು ಇದ್ದಾರೆ ಹಾಗೂ ಬೇರೆ ಸ್ಟೇಟ್ನವರು ಇದ್ದಾರೆ.
ಸಭಾ ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದೇವಾಲಯದ ಧರ್ಮದರ್ಶಿಗಳಾದ ಡಾಕ್ಟರ್ ರಾಮಪ್ಪ ಅವರು ಆಶೀರ್ವಚನ ನೀಡಿ ಮಾತನಾಡಿ, ದೀಪಾವಳಿಯ ಈ ಶುಭ ಸಂದರ್ಭದಲ್ಲಿ ಹೋಟೆಲ್ ವರದ ಇಂಟರ್ನ್ಯಾಷನಲ್ ಬ್ರೌನ್ ವಿಲೇಜ್ ಫ್ಯಾಮಿಲಿ ಗಾರ್ಡನ್ ರೆಸ್ಟೋರೆಂಟ್ ಉದ್ಘಾಟನೆಯಾಗಿದೆ. ಇಂತಹ ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕುಮಟಾದ ಜನತೆಗೆ ಒಂದು ಉತ್ತಮ ಸೌಲಭ್ಯ ಹೊಂದಿರುವ ಹೋಟೆಲ್ ಸಿಕ್ಕಿದೆ. ಕುಮಟಾದಂತಹ ಪ್ರವಾಸಿ ತಾಣದಲ್ಲಿ ಇಂತಹ ಹೋಟೆಲ್ ಬೇಕಾಗಿತ್ತು. ಅದನ್ನ ಮೋಹನ್ ನಾಯ್ಕ್ ಹಾಗೂ ಸಂತೋಷ್ ಅವರು ನೀಡಿದ್ದಾರೆ. ಅವರ ಈ ಪ್ರಯತ್ನ ಯಶಸ್ವಿಯಾಗಿ ಇನ್ನೂ ಹೆಚ್ಚಿನ ಹೋಟೆಲ್ಗಳನ್ನ ನಡೆಸುವಂತಾಗಲಿ ಎಂದು ಶುಭ ಹಾರೈಸಿದರು.
ವರದ ಇಂಟರ್ನ್ಯಾಷನಲ್ ಹೋಟೆಲನ್ನು ತಮ್ಮೆಲ್ಲರ ಮುಖಾಂತರ ಇವತ್ತು ಉದ್ಘಾಟನೆ ಮಾಡಿ ನಿಮ್ಮ ಕೈಲಿ ಕೊಟ್ಟಿದ್ದೀವಿ ಹೋಟೆಲನ್ನು. ಈ ಕುಮಟಾ ಜನಕ್ಕೆ ಒಂದು ಹೋಟ್ಲು ಬೇಕಾಗಿತ್ತು. ಅದರಲ್ಲೂ ಈ ಪ್ರಶಾಂತವಾದ ಸ್ಥಳದಲ್ಲಿ ಒಂದು ಹೋಟ್ಲು ಬೇಕಾಗಿತ್ತು. ಹೋಟ್ಲು ಇತ್ತು, ಅದು ಚೆನ್ನಾಗಿ ನಡಿಬೇಕು ಅಂಥೇಳಿ ಅನುಭವ ಇದ್ದಿರ್ತಕ್ಕಂಥ ಮೋಹನ್ರವರಿಗೆ, ಮೋಹನ್ರವರು ನಮ್ಮ ಹಳೆಯ ಭಕ್ತರು ದೇವಸ್ಥಾನದ. ಆವಾಗ ಏನೂ ಇರಲಿಲ್ಲ. ಅವರು ಸಣ್ಣ ಉದ್ಯಮ ಮಾಡಿ ಕೋಣದಂಥ ಒಂದು ಊರಿನಲ್ಲಿ ಅನೇಕ ಹೋಟ್ಲ, ನಾಲ್ಕೈದು ಹೋಟ್ಲ್ಗಳನ್ನ ನಡೆಸಿ, ಹತ್ತಿರದಲ್ಲಿ ಹೋಟ್ಲ್ಗಳನ್ನ ನಡೆಸಿ ತುಂಬ ಅನುಭವ ಇದೆ. ಆ ಅನುಭವದ ಜೊತೆಗೆ ಫರ್ನಿಚರ್ ಮಾಡ್ತಕ್ಕಂಥ ಒಬ್ಬ ಉದ್ಯಮಿಗಳನ್ನ ಸೇರ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ ಅಂದಾಗ, ಅವ್ರ ಫರ್ನಿಚರು ಇವ್ರದ್ದು ಹೋಟೆಲ್ ಉದ್ಯಮ ಅಂದರೆ ಎರಡು ಸೇಮ್ ವರ್ಕ್ ಮಾಡ್ತಾ ಇದ್ದಾವೆ. ಈಗ ಒಂದು ಕುತ್ಕೊಳ್ಳೋಕೆ ಕುರ್ಚಿ ಬೇಕು, ಹೊಟ್ಟೆಗೆ ಫುಡ್ ಬೇಕು. ನೋಡಿ ಇದು ಹೇಗಿದೆ ಅಂದರೆ ಕುತ್ಕೊಳ್ಳೋಕೆ ಕುರ್ಚಿ ಮುಖ್ಯ ಮತ್ತು ಫುಡ್ ಮುಖ್ಯ. ಎರಡನ್ನೂ ಇಲ್ಲಿ ಭಗವಂತ ಸೇರಿಸಿದ್ದಾನೆ. ಅವರನ್ನು ಅವರೊಂದು ಮೂಲೆ, ಇವರೊಂದು ಮೂಲೆ, ಈ ಮೂಲೆಗೆ ಈ ಮೂಲೆಗೆ ಸೇರಿಸಿದಾರೆ ಅಂದಾಗ ಈ ಕುಮಟಕ್ಕೆ ಒಂದು ಹೆಸರು ಬರಲಿ. ಮತ್ತು ಕುಮಟಕ್ಕೆ ಈಗಾಗಲೇ ಗೋಕರ್ಣ ಹತ್ತಿರ ಇದೆ, ಬೀಚುಗಳು ಹತ್ತಿರ ಇದ್ದಾವೆ, ಇಲ್ಲಿ ಒಳ್ಳೆ ಹೋಟೆಲ್ ಬೇಕಾಗಿತ್ತು. ಆ ಹೋಟೆಲನ್ನು ಈಗ ಇವತ್ತು ಓಪನ್ ಮಾಡಿದ್ದೀವಿ ಇವರೆಲ್ಲ ಸಮ್ಮುಖದಲ್ಲಿ. ತುಂಬ ಆನಂದ ಆಯಿತು ಮತ್ತು ತುಂಬ ಬೇಕಾಗಿತ್ತು ಇಲ್ಲಿ.
ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ ಅವರು ಮಾತನಾಡಿ, ಕುಮಟಾದ ಜನತೆಗೆ ಇಂತಹ ಉತ್ತಮ ಸೌಲಭ್ಯ ಹೊಂದಿರುವ ಹೋಟೆಲ್ ನೀಡಿರುವ ಮೋಹನ್ ನಾಯ್ಕ್ ಹಾಗೂ ಸಂತೋಷ್ ಅವರಿಗೆ ಶುಭವನ್ನ ಹಾರೈಸಿ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ಶ್ರೀ ರಾಮಪ್ಪ ಅಪ್ಪಾಜಿಯವರು ಯಾವುದಾದ್ರೂ ಒಂದು ಕೈ ಹಿಡಿದ್ರೆ ಅದು 100% ಅದಕ್ಕೆ ಒಳ್ಳೇದಾಗ್ತದೆ ಅನ್ನೋದು ನಂಬಿಕೆ ನನಗೂ ಇದೆ, ಮೋಹನ್ ನಾಯ್ಕರಿಗೂ ಇದೆ ಮತ್ತು ಎಲ್ಲರಿಗೂ ಇದೆ. ಹಾಗಾಗಿ ಇವತ್ತು ಅವರ ಅಮೃತಹಸ್ತದಿಂದ ಆರಂಭ ಮಾಡಿದ್ದಾರೆ ಅಂದರೆ ಆ ತಾಯಿ ಶಕ್ತಿ ಇಲ್ಲೆಲ್ಲೋ ಬಂದು ಈ ಒಂದು ಉದ್ಯಮವನ್ನು ಭಾಳ ಚೆನ್ನಾಗಿ ಮಾಡ್ತದೆ ಅನ್ನೋ ನಂಬಿಕೆ ಇದೆ. ನಾನು ಹಾಗಾಗಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಈ ಉದ್ಯಮ ಅತ್ಯಂತ ಯಶಸ್ವಿಯಾಗಿ ಹೊರಬರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇದನ್ನು ಹಾರೈಸಕ್ಕೆ ನಮ್ಮ ಮೋಹನ್ ಅಣ್ಣ ಮಂಕಿಯವರು, ಹಾಗಾಗಿ ಎಲ್ಲ ಮಂಕಿ ಲೀಡರ್ಸ್ ಎಲ್ಲ ಬಂದ್ಬಿಟ್ಟಾರೆ ಇಲ್ಲಿ. ಭಟ್ಕಳ ಸೈಡ್ ಅವರು, ಹೊನ್ನಾವರ ಸೈಡ್ನವರು, ನಮ್ಮ ಹಿರಿಯರಾದ ನಾಗರಾಜ್ ಯಾಜಿ ಅವರು ಬಂದಿದ್ದಾರೆ, ಅಣ್ಣೆಯವರು ಬಂದಿದ್ದಾರೆ, ನಮ್ಮ BJP ಮುಖಂಡರಾದ ಸುಬ್ರಾಯಣ್ಣ ಬಂದಿದ್ದಾರೆ, ಉದಯ್ ಸಂತೋಷ್ ಬಂದಿದ್ದಾರೆ, ಸುರೇಶ್ ಅಣ್ಣ ಬಂದಿದ್ದಾರೆ, ಮತ್ತು ನಮ್ಮ ಮುಖಂಡರು ಇಲ್ಲಿಯ ಸ್ಥಳೀಯ ಮುಖಂಡರಾದ ರತ್ನಾಕರ್ ನಾಯ್ಕರಿದ್ದಾರೆ, ಮತ್ತೆಲ್ಲ ನಮ್ಮ ಜಗ್ಗು ವೆಲ್ ವಿಷರ್ಸ್ ಎಲ್ಲರೂ ಬಂದಿದ್ದಾರೆ ವಿಶ್ ಮಾಡೋದಕ್ಕೆ.
ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಮುಖಂಡರುಗಳಾದ ರತ್ನಾಕರ್ ನಾಯ್ಕ್, ನಾಗರಾಜ್ ಯಾಜಿ, ಅಣ್ಣಯ್ಯ ನಾಯ್ಕ್, ಸುಬ್ರಾಯ್ ನಾಯ್ಕ್, ನೂತನವಾಗಿ ಹೋಟೆಲ್ ಆರಂಭಿಸಿರುವ ಮೋಹನ್ ನಾಯ್ಕ್ ಹಾಗೂ ಸಂತೋಷ್ ಅವರಿಗೆ ತಮ್ಮ ಶುಭ ಹಾರೈಕೆಯನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಗಮಿಸಿದ್ದ ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದೇವಾಲಯದ ಧರ್ಮದರ್ಶಿಗಳಾದ ಡಾಕ್ಟರ್ ರಾಮಪ್ಪನವರಿಗೆ ಶಾಲು ಹೊದಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿದ್ದ ಎಲ್ಲಾ ಗಣ್ಯರಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.